Hi friends, welcome back to my YouTube channel. ಎಲ್ರಿಗೂ ಗುಡ್ ಮಾರ್ನಿಂಗ್. ಟೀ ಆಯಿತಾ? ನಾನಿವಾಗ ಪಾಪುಗೆ ಹಾಲು ಕೊಡ್ತಾ ಇದ್ದೀನಿ. ಸೊ ಈ ಲೋಟದಲ್ಲಿ ಏನು ಬರುತ್ತೆ ಅಂತ ತೋರಿಸ್ತೀನಿ ತಾಳಿ. ನಮ್ಮ ಕೃತು ತೋರಿಸ್ತಾಳೆ. ತೋರ್ಸು ಕೃತು. ಹಿಡ್ಕೊಳ್ಳಿ, ಕೈಗೆ ಹಿಡ್ಕೊಳ್ಳಿ.
ಮತ್ತೆ ಕಾಣಿಸ್ತಲ್ಲ.
ಕಾಣಿಸ್ತದೆ, ಬರ್ತದೆ, ಒಂದು ನಿಮಿಷ. ಮುಂಚೆನೇ ಇದು ಮಾಡಬೇಕಿತ್ತು, ಇನ್ನೂ ಸುಡೋದಾಕ್ಬೇಕಿತ್ತು. ಬರ್ತದೆ, ಬತ್ತಾಯ್ತಲ್ಲ ಇಲ್ಲಿ. ಕೊಡಿ ಕೊಡಿ. ಫ್ರೆಂಡ್ಸ್, ಅದು ಹಾಲು ಆರೋಗಿತ್ತು, ಮತ್ತೆ ಹಾಲು ಕಾಯಿಸಿ ಮತ್ತೆ ಹಾಕಿಸ್ಕೊಡ್ಲು. ಫೋಟೋ ಬರ್ತಾ ಇಲ್ಲ ಅಪ್ಪಂದು ಅಂತ ಹೇಳಿ. ಚಿನ್ನು, ಅದ್ರಲ್ಲಿ ಯಾರ್ಯಾರಿದ್ದೀವಿ?
ಇರೋ ಅಮ್ಮ, ಇರೋ ಅಪ್ಪ, ಈ ನಾನು, ಇದೇ ನಾನು ಒಬ್ಳೆ ಅಲ್ಲಿ. ಅಷ್ಟೇ.
ಯಾರು ಇದನ್ನ ಕೊಟ್ಟಿದ್ದು?
ನಮ್ಮಮ್ಮ.
ಅಲ್ಲ.
ಯಾರು?
ಬರ್ತಡೆಗೆ ಹೋದ ವರ್ಷ ಗಿಫ್ಟ್ ಕೊಟ್ಟಿದ್ದು ಯಾರು ಇದನ್ನ ಲೋಟನ?
ಅಪ್ಪ ಚಿತ್ತಪ್ಪ.
ಅಪ್ಪ ಚಿಕ್ಕಪ್ಪ. ಈ ಸತಿ ಬರ್ತಡೆಗೆ ಯಾರು ಬರಲ್ಲ ಮಗ್ನೆ.
ಯಾಕೆ?
ಅವರು ರಜಾ ಇಲ್ವಂತಲ್ಲ.
ಜಯಜಿ.
ಜಯಜ್ಜಿ ಬರ್ತದೆ.
ಪೈಲುಮ.
ಪ್ರವೀಣ್ ಮಾಮು ಫೋನ್ ಮಾಡಿ ನೀನೇ ಕರಿ.
ಪುಟ್ಟಮ್ಮಮ್ಮ.
ಪುಟ್ಟ ಮಾಮನ್ನ ಕರಿ. ಅವ್ರಿಗೆ ಎಲ್ಲ ಕೆಲಸ ಅಲ್ವಾ ಕಂದ, ಬರೋಕ್ಕಾಗಲ್ಲ ಅವರು.
ಅಮ್ಮ ಕದ್ದಿದ್ದೀನಿ.
ಸರಿ, ಈಗ ಹಿಡ್ಕೊಳ್ಳಿ, ಲೋಟ ಹಿಡ್ಕೊಂಡು ಹಾಲು ಕುಡೀರಿ. ತಗೊಳ್ಳಿ ಲೋಟನ. ಹಂಗೆ ಲೋಟ ಹಿಡ್ಕೊಳ್ಳಿ, ಅಪ್ಪ ಫೋಟೋ ತೋರಿಸಿ. ಆರಿಸ್ಬಿಟ್ಟು ಕುಡೀರಿ. ಅಪ್ಪ ಫೋಟೋ ತೋರಿಸಿ. ನಿನ್ ಫೋಟೋ ಎಲ್ಲದೆ ಬಂಗಾರಿ? ಹುಷಾರು ಕೈ. ಓ ರಾಧೆ ಕಣೋ. ಇಲ್ಲಿ ನೋಡಿ ಫ್ರೆಂಡ್ಸ್, ನನ್ನ ಮಗಳು ರಾಧೆ ಆಗಿರೋ ಫೋಟೋ. ಓ ರಾಧೆ, ಕೃಷ್ಣ ರಾಧೆ.
ಅಲ್ಲಿ ನೋಡು.
ಟೀ ನೋಡಿ, ನನ್ನ ಮಗಳು, ನಾನು ಇಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ, ಟೀ ಉಗ್ತದೆ ಅಂತ ಹೇಳ್ತಾವಳೆ.
ಸುಡೋದು.
ಆರಿಸ್ಕೊಂಡ್ ಕುಡಿ ಪಾಪ.
ಸಣ್ಣ ಲೋಟ ಕೊಡು.
ಆ ತಟ್ಟೆಗೆ ಹಾಕು, ತಟ್ಟೆಗೆ ಹಾಕಿದ್ರೆ ಬೇಗ ಆರ್ತದೆ.
ಸಣ್ಣ ಲೋಟ ಕೊಡು.
ಗೈಸ್, ನಾನು ಇವಾಗ ಟೀ ಇಟ್ಟಿದ್ದೀನಿ, ಟೀ ಕುಡಿಬೇಕು. ಡಯೆಟ್ ಮಾಡೋಣ, ಹೆಲ್ದಿ ಫುಡ್ ತಗೋ. ಈಗ ನೋಡಿ, ಆ ಲೋಟ ಸುಡ್ತದೆ ಅಂದ್ಬಿಟ್ಟು ತೆಗ್ದಾಕ್ಬಿಟ್ಟು ಈ ಲೋಟದಲ್ಲಿ ಕುಡಿತಾವಳೆ. ಫಸ್ಟು ಈ ಪ್ಲಾಸ್ಟಿಕ್ ಲೋಟ ಇಟ್ಕೊಂಡಿದ್ಲು, ಒಂದು ಆ ತಟ್ಟೆಗೆ ಹಾಲು ಆರಕಕ್ಕೆ ಇಟ್ಕೊಂಡ್ಲು. ಆಮೇಲಿಂದ ಈ ತಪ್ಪಲೆ. ಒಂದು ಲೋಟ ಹಾಲು ಕುಡಿಯೋಕ್ಕೆ ಎಷ್ಟನ್ನ ಮಾಡಿದಾಳೆ ನೋಡಿ, ಎಷ್ಟು ಪಾತ್ರೆ ಮಾಡಿದಾಳೆ ಅಂತ. ನಾನಿಲ್ಲಿ ಟೀ ಕುಡಿತಾ ಇದ್ದೀನಿ. ಹೆಲ್ದಿ ಫುಡ್ ತಗೊಳ್ಳೋಣ, ಡಯೆಟ್ ಥರ ಮಾಡೋಣ ಅಂದರೆ ಆಗ್ತಾ ಇಲ್ಲ. ತಗೊಳ್ಳಿ, ಆಗ್ತಾ ಇಲ್ಲ. ನೆನ್ನೆ ಯಾಕೋ ಸ್ವಲ್ಪ ತಲೆ ಸುತ್ತೆಲ್ಲ, ನೆನ್ನೆ ವ್ಲಾಗ್ನೇ ಮಾಡಿಲ್ಲ ನಾನು.
ಇಟ್ಬೇಕು.
ಬಿಟ್ಕೊಳ್ಳಿ, ಚೆಲ್ಬಾರ್ದು. ಮಕ್ಕಳು ಮನೇಲಿ ಹಾಲು ಇದ್ದಾಗ ಕುಡಿಯಲ್ಲ. ಅದನ್ನು ನಾವು ಡೈರಿಲಿ ದುಡ್ಡು ಕೊಟ್ಟು ಹಾಲು ತರಬೇಕಾದ್ರೆ ಕುಡಿತೀನಿ ಅನ್ನೋ ಥರ ಆಡ್ತಾರೆ. ಅದರಲ್ಲೂ ಸುಮಾರು ಹಾಲೆಲ್ಲ ಚೆಲ್ಲಿದ್ಲು, ಅಲ್ಲೆಲ್ಲ ಶೆಲ್ಫ್ ಮೇಲೆಲ್ಲ ಒರೆಸಿದ್ದೀನಿ. ಅದರಿಂದ ಇದಕ್ಕೆ ಇದರಿಂದ ಅದಕ್ಕೆ ಬಿಟ್ಕೋತಾಳೆ. ಸೊ ಅಮ್ಮ ರಾಗಿ ಒಂದರಾಡ್ತೈತೆ ಮಿಷಿನ್ಗೇನೋ ಕೊಡೋಕ್ಕೆ. ನೀವು ಯಾವಾಗಲೂ ನನ್ನ ವೀಡಿಯೋದಲ್ಲಿ ಮನೆ ಕ್ಲೀನಾಗಿರೋದನ್ನೇ ನೋಡ್ತೀರಾ, ಬಟ್ ಇವತ್ತು ಎಷ್ಟು ಗಲೀಜಾಗಿದೆ ನೋಡಿ, ಎಲ್ಲ ಇಲ್ಲಿಲ್ಲೇ ಇದ್ದಾವೆ. ಮತ್ತು ಇದೊಂದು ಹಾಸಿಗೆ ನಿನ್ನೆ ತಗೊಂಡು 1000 ಅಂತ ಮಾರಕ್ಕೆ ಬಂದಿದ್ದರು. ರಂಜು ಒಂದು ತಗೊಂಡ್ಲು, ನಾವೊಂದು ತೊಗೊಂಡು, ನಮ್ಮ ಬೀದಿಲಿ ಇನ್ನೊಬ್ಬರು ತೊಗೊಂಡ್ರು. 2500 ಹೇಳ್ತಾಯಿದ್ರು, ಡಬಲ್ ಕಾಟ್ದು. ಇರಲಿ ಅಂದ್ಬಿಟ್ಟು ಅಪ್ಪಾಜಿ ಹೆಂಗೋ ಈ ಕೆಲಸ ಮಾಡ್ತಾಯಿತ್ತಲ್ವ, ಇಲ್ಲೇ ಅಲ್ವಾ, ಮಧ್ಯಾಹ್ನ ಊಟಕ್ಕೆ ಅಂತ ಬಂದಿತ್ತು. ಆವಾಗ ತಗೋತು. 800 ರೂಪಾಯಿ ಕೇಳ್ದೋ, 800 ರೂಪಾಯಿ ಕೊಟ್ಟಿಲ್ಲ, 1000.
ಮಕ್ಕಳು.
ನೋಡಿ ಎಷ್ಟು ಮೆಸ್ಸಿ ಮೆಸ್ಸಿಯಾಗಿದೆ. ಇವಾಗೆಲ್ಲ ನಾನು ಕ್ಲೀನ್ ಮಾಡಬೇಕು.
ಮಕ್ಕಳು.
ಸರಿ ಕಂದ ಬಂದೆ. ಇಲ್ಲಿ ನೋಡಿ, ಇನ್ನೂ ಹಾಸಿಗೆನೂ ತೆಗ್ದಿಲ್ಲ ನಾನು. ಹಾಸಿಗೆ ಎಲ್ಲ ತೆಗೆದು ಕಸ ಗುಡಿಸ್ಬೇಕು. ಮತ್ತು ಇಲ್ಲಿ ನೋಡಿ, ಇದನ್ನ ಎಷ್ಟು ನೀಟಾಗಿ ಇಟ್ಟಿರ್ತೀನಿ ನಾನು. ನಮ್ಮ ಪಾಪ ಎಲ್ಲನೂ ಹರಗವಳೆ. ಇದೆಲ್ಲ ಕ್ಲೀನ್ ಮಾಡಿಕೊಂಡು ತಿಂಡಿ ಮಾಡಬೇಕು. ನಾವು ಫಸ್ಟ್ ಕಸ ಗುಡಿಸ್ಬಿಟ್ಟು ಕ್ಲೀನ್ ಮಾಡೇ ತಿಂಡಿ ಮಾಡೋದು. ಗೈಸ್, ಇದು ನಾನು ಪ್ರೇಯರ್ ಮಾಡ್ತೀನಲ್ವಾ ಆ ವಾಟರು, ನಿನ್ನೆ ಪ್ರೇಯರ್ ಮಾಡಿ ಸ್ವಲ್ಪನೇ ಕುಡ್ದಿದ್ದೀನಿ. ಇವಾಗ ಟೀ ಕುಡಿದ್ಬಿಟ್ಟು ಫೇಸ್ ವಾಶ್ ಮಾಡಿ ಕುಡಿಬೇಕು. ಸೊ ಬಬಲ್ಸ್ ಎಲ್ಲ ಬಂದಿದೆ, ನಿಮಗೆ ಕಾಣಿಸ್ತಾ ಇದೆಯಾ ಬಬಲ್ಸು? ನಾನು ಯಾವಾಗ ಪ್ರೇಯರ್ ಮಾಡಿದ್ರೂ ಈ ಥರ ಬಾಟ್ಲಲ್ಲಿ ಬಬಲ್ಸ್ ಬಂದಿರುತ್ತೆ. ಸೊ ನೀವು ಕೂಡ ವಾಟರ್ ಪ್ರೇಯರ್ ಮಾಡಿ ಕುಡೀರಿ ಅಂತ ಹೇಳ್ತೀನಿ.
ಆಯ್ತಾ?
ತಿಂಡಿಗೆ ಪಲಾವ್ ಮಾಡ್ತಾಯಿದ್ದೆ. ಅಪ್ಪಾಜಿ ಚಿಕನ್ ತಂದಿದ್ರು, ಮಾರ್ನಿಂಗೇ ತರ್ತಾರೆ ಅಂತ ಗೊತ್ತಿರಲಿಲ್ಲ ನಮಗೆ. ಮಾರ್ನಿಂಗ್ ತಿಂಡಿಗೆ ತಂದುಬಿಟ್ರು. ಬಟ್ ನಾನು ಪಲಾವ್ ಆಲ್ರೆಡಿ ರೆಡಿ ಮಾಡಿದ್ದೆ. ಅದರಲ್ಲಿ ಒಂದು ಮೊಟ್ಟೆ ಇತ್ತು ಅಂತೇಳಿ ಅಮ್ಮ ಒಡೆದೋಗೈತೆ ಪಾಪುಗೆ ಹಾಕ್ಕೊಡು ಅಂತು. ಇವಳು ಕೇಳಿಸ್ಕೊಂಡು ಹಿಂದ್ಗಡೆಲೇ ಓಡಿ ಬಂದು ಚೇರ್ ಹಾಕೊಂಡು ಕುತ್ಕೊಂಡು ನಾನೇ ಹಾಫ್ ಬಾಯ್ಲ್ ಹಾಕೋತೀನಿ ಅಂತ.
ಹಾಕ್ವಾ.
ಹಾಕೋಕ್ಕೇನು ನೋಡಿದ್ಲು, ಇವಳಿಗೇನು ಹಾಕಕ್ಕೆ ಬರುತ್ತಾ ನೋಡಿ ಹೆಂಗೆ ಹಿಡ್ಕೊಂಡು ಸರ್ಕಸ್ ಮಾಡ್ತಾವಳೆ ಅಂತ. ಅಲ್ಲಿ ಅದು ತವ ಕಾದು ಹೋಗೈತೆ. ಆವಾಗ ನಾನೇ ಇಸ್ಕೊಂಡು ಹಾಕಿದೆ.
ಬಾ ಕ್ವಾ.
ಆವತ್ತು ಹಾಫ್ ಬಾಯ್ಲ್ ಮಾಡೋಕ್ಕಾಗಿರಲಿಲ್ಲ ಅಲ್ವಾ, ಇವತ್ತು ಹಾಫ್ ಬಾಯ್ಲ್ ನೀಟಾಗಿ ಬಂತು, ಖುಷಿಯಿಂದ ತಿಂದ್ಲು.
ಹಿಡ್ಕೊ ಕೃತು.
ಹಾಲು ಕುಡ್ದಿದ್ದು ಆಲ್ರೆಡಿ, ಇವಾಗ ಒಂದು ಹಾಫ್ ಬಾಯ್ಲ್ ತಿಂದ್ಲು. ಹಣ್ಣುಗಳೆಲ್ಲ ಇರುತ್ತಲ್ವ ಮನೇಲಿ ತಿಂತಾ ಇರ್ತಾಳೆ. ತಿಂಡಿ ಟೈಮ್ಗೆ ಊಟದ ಟೈಮ್ಗೆ ಏನಾದರೂ ಒಂದು ತಿಂದ್ಬಿಡ್ತಾಳೆ.
ಮೀರೆ ಹಾಕಲ್ಲ ಈ ಕಡೆ.
ನೀಟಾಗಿ ಊಟ ಮಾಡಲ್ಲ, ತಿಂಡಿ ಮಾಡಲ್ಲ, ಇವಳ್ದು ಇದೇ ಪ್ರಾಬ್ಲಮ್ಮು.
ನಂಗೆ ಹಾಕಬೇಕು.
ಹಾಫ್ ಬಾಯ್ಲ್ ಮಾತ್ರ ಸಖತ್ತಾಗಿ ಬಂತು.
ಹಾಕಿದ್ರೆ
ನಾನೆಲ್ಲೂ ಓಪನ್ ಆಗಿಬಿಡುತ್ತೇನೋ ಎಲ್ಲೋ ಕಲರು ಅಂದ್ಕೊಂಡೆ, ಚೆನ್ನಾಗಿ ಬಂದಿತ್ತು.
ಒಡ್ದೋದ್ರೆ ನಂಗೆ ಗೊತ್ತಿಲ್ಲ. ಕೊಡು ಮತ್ತೆ.
ಎತ್ತಕ್ಕಾಗ್ತಾ ಇಲ್ಲ ಅವಳಿಗೆ, ಅದು ತವಾಗ ಅಂಟ್ಕೊಬಿಟ್ಟಿತ್ತು. ನನಗೂ ಎತ್ತಕ್ಕಾಗ್ತಿರ್ಲಿಲ್ಲ, ಸ್ವಲ್ಪ ಕಷ್ಟ, ಅದು ಎಲ್ಲೋ ಕಲರ್ ಓಪನ್ ಆಗಿಬಿಡುತ್ತೆ.
ಟೀ.
ಹೇಗೋ ಎತ್ತಿದೆ. ಮತ್ತು ಟಿವಿ ನೋಡಿಕೊಂಡು ತಿಂತಾವಳೆ.
ಬೇಗ ನಾನು ಹೋಗ್ಬೇಕು, ಕೆಲಸ ಮಾಡ್ಬೇಕು.
ಅಮ್ಮ ಅಲ್ಲೇ ಸೈಡಲ್ಲಿ ಚಿಕನ್ಗೆ ಮಸಾಲೆ ಎಲ್ಲ ಹಾಕೋತಾ ಇತ್ತು.
ಹಾ, ಕುಡಿ ಚಿನ್ನು.
ಕುಡಿ, ಹೆಂಗೆ ಕುಡಿತೀಯ ನೋಡೋಣ ಅಂದೆ, ಕುಡಿತಾವಳೆ. ಒಂದೊಂದು ಸಲ ವೇಸ್ಟೇ ಮಾಡಿಬಿಡ್ತಾಳೆ. ಅವಳಿಗಂತೂ ಹಾಫ್ ಎಲ್ಲಿ ಕುಡ್ದ ನೀನು?
ಟೀ ತುಂಬ ಇಷ್ಟ. ಎಲ್ಲ ಅವ್ರ ಅಪ್ಪನ ಇದು ಅಂತ ಹೇಳ್ಬೋದು. ಅಮ್ಮ ಇಲ್ಲೇ ಕಾಯೆಲ್ಲ ತುರ್ಕೊತೈತೆ ಮತ್ತು ಹಾಗಲಕಾಯಿ ಪಲ್ಯ ಮಾಡಿದ್ರು. ತಿಂಡಿಗೆ ನನಗೆ ಪಲಾವ್ ಬೇಡ, ಕೇಸರಿ ಬಾತ್ ಬೇಕು ಅಂತ ಹಠ ಮಾಡಿದ್ರು. ರವೆ ಇಲ್ಲ ಕಣ್ಮಗಳೇ, ಇವತ್ತು ಪಲಾವ್ ತಿನ್ನು, ಆಮೇಲಿಂದ ಸಪ್ಪೆ ಕಿಚ್ಚಿ ಮಾಡ್ತೀನಿ ಅಂತ ಹೇಳಿದ್ರು ಕೂಡ ಇಲ್ಲ, ನಂಗೆ ಕೇಸರಿ ಬಾತ್ ಬೇಕು ಅಂತ ಹೇಳ್ತಾ ಇದ್ಲು. ಫ್ರಿಡ್ಜಲ್ಲಿ ಒಂದು ಯಾವುದೋ ಒಂದು ಸೈಡಲ್ಲಿ ಸ್ವಲ್ಪ ಸ್ವಲ್ಪ ಕೇಸರಿ ಬಾತ್ ಮಾಡೋಂಥದ್ದು ರವೆ ಇತ್ತು. ತಗೊಬಂದವಳೆ ಹುಡ್ಕೊಂಡು. ನನಗೆ ಫ್ರಿಡ್ಜಲ್ಲಿದೆ ರವೆ ಅಂತ ನಮಗೆ ಗೊತ್ತಿಲ್ಲ, ಮರ್ತ್ಕೊಂಡಿದ್ದೀವಿ. ಆಮೇಲೆ ಹುಡುಕೊಂಡು ತಗೊಬಂದವಳೆ. ಆಗ ಮಾಡಿಕೊಡ್ತಾ ಇದೆ. ಚಿಕನ್ಗೆಲ್ಲ ಮಸಾಲೆ ಆಡಿಸಿಟ್ಟಿದ್ದೀನಿ. ಮತ್ತು ಅಮ್ಮ ಚಿಕನ್ ಎಲ್ಲ ಕ್ಲೀನ್ ಮಾಡಿಟ್ಟೈತೆ. ಮೂಳೆ ಕೋಳಿ ತಂದೈತೆ ಅಪ್ಪಾಜಿ. ನಾವು ಜಾಸ್ತಿ ಮೂಳೆ ಕೋಳಿ ತರಲ್ಲ, ಬಟ್ ಈ ಸಲ ಏನೋ ಮೂಳೆ ಕೋಳಿ ತಂದೈತೆ. ಆವಾಗ ರವೆನ ಹುರಿದ್ಬಿಟ್ಟು ಸ್ವಲ್ಪ ತುಪ್ಪ ಮತ್ತು ಏಲಕ್ಕಿ ಜಜ್ಜಿ ಹಾಕ್ಬಿಟ್ಟು ಅವಳೊಬ್ಳಿಗೇನೆ ಕೇಸರಿ ಬಾತ್ ಮಾಡ್ಕೊತಾ ಇದ್ದೆ. ನಾನು ಕೇಸರಿ ಬಾತ್ ಮಾಡಿದ್ರೆ ಕಲ್ಲರಿಂಗ್ ಏನೂ ಹಾಕಲ್ಲ, ಪ್ಲೈನೇ ಮಾಡ್ಕೊಡ್ತೀನಿ, ಹೆಲ್ತ್ಗೆ ಒಳ್ಳೆಯದಲ್ಲ ಅಂತ ಹೇಳಿ. ಏನಾದರೂ ಫಂಕ್ಷನ್ಸಿಗೆ ಮಾಡಬೇಕು ಜಾಸ್ತಿ ಆ ಥರ ಅಂದರೆ ಮಾತ್ರ ಕೇಸರಿ ಕಲರ್ ಪೌಡ್ರ್ ತಂದು ಹಾಕೋಂಥದ್ದು. ಪಾಪುಗಾದರೆ ಇದೇ ಥರ ಪ್ಲೈನೇ ನಾನು ಮಾಡಿಕೊಡೋದು, ಕಲರ್ ಹಾಕಲ್ಲ. ಮತ್ತು ತುಂಬ ಹಠ ಮಾಡಿಸ್ಕೊಂಡ್ಳು, ಚೆನ್ನಾಗಿ ಬಂದಿತ್ತು. ಅವಳೊಬ್ಳಿಗೆ ಎಷ್ಟು ಬೇಕೋ ಅಷ್ಟೇ ನಾನು ಮಾಡಿದ್ದು. ನಮಗೆ ಪಲಾವ್ ಮಾಡ್ಕೊಂಡಿದ್ದು, ನಾವು ಪಲಾವ್ ತಿಂದು. ಮತ್ತು ಹಾಗಲಕಾಯಿ ಅಮ್ಮ ಲಾಸ್ಟ್ ವೀಕು ಅಪ್ಪಾಜಿನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದಾಗ ತಂದಿದ್ರು. ನಾವು ಅದನ್ನು ಪಲ್ಯ ಮಾಡಲಿಲ್ಲ, ಸ್ವಲ್ಪ ಲೈಟಾಗಿ ಹಾಳಾಗ್ತಾಯಿತ್ತು. ಅದಕ್ಕೆ ಅಮ್ಮ ಹಾಗಲಕಾಯಿ ಗೊಜ್ಜು ಕೂಡ ಮಾಡೋಕ್ಕೆ ಎಲ್ಲ ಕಟ್ ಮಾಡಿಟ್ಟೈತೆ. ನಾನು ಏನು ಅಮ್ಮನೇ ಹಾಗಲಕಾಯಿ ಗೊಜ್ಜು ಮಾಡಿ, ಚಿಕನ್ ಎಲ್ಲ ಮಾಡಿ, ಮಾಡಿದ್ನಲ್ವ ಅಷ್ಟೇ.
ಕೃತು, ಹೇಗೈತೆ ಕೇಸರಿ ಬಾತು? ಇಲ್ಲಿ ನೋಡು. ಇಲ್ಲಿ ನೋಡ್ಕಂದ.
ಒಂದು ಅಂಗನವಾಡಿ ಕಳ್ಸೋಣ ಅಂತ ಹೇಳಿ ಕೇಸರಿ ಭಾತ್ ಹಾಕೊಟ್ಟೆ, ತಿಂತಾ ಇದ್ದಾಳೆ.
ಜೋರಾಗಿ ಹೇಳ್ಬೇಕು, ಆಮೇಲೆ ಬೇಗ ಬೇಗ ರೆಡಿಯಾಗು, ಅಂಗನವಾಡಿಗೆ ಹೋಗಿವೆ.
ಆಟ ಬೇಗ ಬೇಗ ತಿನ್ನು ಅಂತ ಹೇಳಿ
ಇವಾಗ ಅಂಗನವಾಡಿ ಕಳಿಸ್ಬೇಕು ಆಲ್ರೆಡಿ.
ಹೇಳ್ದಾಗ ಮಾತ್ರ ಆ ಥರ ಕಪಿ ಚೇಷ್ಟೆ ಮಾಡ್ತಾಳೆ.
ಎಲ್ಲ ಕಳಿಸಿ ಇವತ್ತು ಕೆಲಸಗಳಿದ್ದಾವೆ,
ಇಲ್ಲ ಅಂದರೆ ನೋಡ್ಕೊಂಡು 10 ನಿಮಿಷ ತಿನ್ನೋಂಥದ್ದನ್ನ ಅರ್ಧ ಗಂಟೆ ತಿಂತಾಳೆ.
ಮುದ್ದು ಸುಂದ್ರಿ.
ತಣ್ಣೀರಲ್ಲೇ ಸ್ನಾನ ಮಾಡಿಸು, ಸೆಕೆ
ಹಂಗೆ ತಿರುಕು ಸುಂದ್ರಿ, ಹೆಂಗ್ ಕಾಣ್ತಿದಿ?
ಅದಕ್ಕೆ ಅಂದ್ಬಿಟ್ಟು ಸ್ವಲ್ಪ ತಣ್ಣೀರಲ್ಲೇ ಮೈ ತೊಳೆದು ರೆಡಿ ಮಾಡಿದೆ. ಬೇಬಿ ಕ್ರೀಮ್ ಹಚ್ಕೋತಾ ಇದ್ದಾಳೆ ನೋಡಿ.
ಸುಂದ್ರು.
ನನಗೆ ಹಚ್ಕೊಳ್ಳಲ್ಲ ಅವಳು ಕ್ರೀಮ್ನ, ಅವಳೇ ಹಾಕೊಂಡು
ಅಮ್ಮ ನೋಡು. ಬಂಗಾರಿ, ಇಲ್ಲಿ ನೋಡು, ಅಮ್ಮನ್ ನೋಡು. ಬಂಗಾರಿ.
ತಲೆ ಬಾಚ್ಕೊಂಡು ಒಂದೊಂದ್ಸಲ ಅವಳೇ ಹೇರ್ಲೈನರ್ ಇಕ್ಕೋತಾಳೆ, ನನ್ನ ಕೈಲಿ ಹಾಕಿಸ್ಕೊಳ್ಳಲ್ಲ. ಅದು ಮ್ಯಾಚಿಂಗ್ ಮಾಡಿಟ್ಟಿರೋದು ಆ ಟೀ ಶರ್ಟು ಎರಡನೇ ವರ್ಷದ್ದು ನ್ಯೂ ಇಯರಲ್ಲಿ ತೊಗೊಂಡಿದ್ದು. ಪಾಪುಗೆ ನ್ಯೂ ಇಯರ್ಗೆ ಹೊಸ ಡ್ರೆಸ್ ಹಾಕೊಳ್ಳಿ ಅಂದ್ಬಿಟ್ಟು ಚಡ್ಡಿ ಮ್ಯಾಚಿಂಗು ಇತ್ತು, ಅದಕ್ಕೆ ಟೀ ಶರ್ಟ್ ತೊಗೊಬಂದಿದ್ದೆ ನಾನು.
ಪ್ಲೈನ್ ಕೇಸ್.
ಮುದ್ದಾಗಿ ಕಾಣಿಸ್ತಾ ಇದ್ಲು, ಅವಳೇ ರೆಡಿ ಆಗ್ತಿದ್ಲು. ಒಂದೊಂದ್ಸಲ ನನ್ನ ಕೈಲಿ ರೆಡಿನೇ ಮಾಡಿಸ್ಕೊಳ್ಳಲ್ಲ, ಚಂಡಿ ಮಾಡ್ಕೊಂಡು ಅವಳೇ ರೆಡಿ ಆಗ್ತಾಳೆ.
Guys,
ಪಾಪುನ 12 ಗಂಟೆಗೆ ಕರ್ಕೊಬಂದು ಚಿಕನ್ ಮಾಡಿದ್ವಲ್ವಾ ತಿನ್ಲಿ ಅಂತ ಹೇಳಿ.
ಪಾಪು ಅಮ್ಮ ಸುಳ್ಳು ಹೇಳ್ಬಿಟ್ಟು ಕರ್ಕೊ ಬಂದೈತೆ. ಪಾಪು ಇವತ್ತು 12 ಗಂಟೆಗೆ ಬಂದವಳೆ. ಯಾಕೆ ಕರ್ಕೊ ಬಂದೋ ಗೊತ್ತಾ ಪಾಪು ನಿನ್ನ? ನಿಂಗೆ ಸಪ್ಪೆ ಚಿಚ್ಚಿ ಮಾಡಿದೀವಿ, ಅದಕ್ಕೆ ಕರ್ಕೊ ಬಂದಿರೋದು ನಿನ್ನ. ಹ್ಯಾಪಿ?
ಎಷ್ಟು ಹ್ಯಾಪಿ ಅಲ್ಲಿ ನಿಂಗೆ ಸಪ್ಪೆ ಚಿಚ್ಚಿ ಮುದ್ದು. ಇಲ್ಲಿ ಗೈಸ್ ನಮ್ಮ ಮಗಳದು ಸಪ್ಪೆ ಚಿಕನ್ ಇದು. ನಮಗೆ ಇಲ್ಲಿ ಸಾಂಬಾರ್ ರೆಡಿ ಆಗ್ತಾ ಇದೆ. ನನ್ನ ಹೋಗುವಂತೂ ಅಮ್ಮ ಕಳ್ಸೋದಿಲ್ಲ ಅಂದ್ರೆ ಇವಾಗ 12 ಗಂಟೆನ ಪಾಪ, ಅವ್ರು ಊಟ ಕೊಟ್ಬಿಟ್ಟು ಮಲಗಿಸ್ತಿದ್ರಾ? ಈಗ ಸಪ್ಪೆ ಚಿಚ್ಚಿ ತಿಂದ್ಬಿಟ್ಟು ಇಲ್ಲೇ ಪಾಚಿ ಮಾಡಿ. ಅದಕ್ಕೆ ನಿಮ್ಮನ್ನ ಚಿಚ್ಚಿ ತಿನ್ಲಿ ಅಂತ ಸುಳ್ಳು ಹೇಳ್ಬಿಟ್ಟು ಕರ್ಕೊಬಂದಿರೋದು ಅಜ್ಜಿ. ನೀರು ಕೊಡ್ತೀನಿ, ಹಿಡ್ಕೊಳ್ಳಿ ಹಿಡ್ಕೊಳ್ಳಿ. ಗೈಸ್, ಅವಳಿಗೋಸ್ಕರ ಸ್ಪೆಷಲಾಗಿ ಮಾಡಿರೋದು, ಸಖತ್ತಾಗೈತೆ. ನಾನು ಒಂದೆರಡು ಪೀಸ್ ತಿಂದೆ. ಅಮ್ಮ ನನ್ನೇ ಕರ್ಕೊಂಡು ಹೋಗು, ಕರ್ಕೊಬರೋಗು ಅಂತೂ ನಾನು ಹೋಗಲ್ಲ, ನೀನೇ ಹೋಗು ಅಂದೆ. ಅದಕ್ಕೆ ಹೋಗಿ ಸುಳ್ಳು ಹೇಳ್ಬಿಟ್ಟು ಎಲ್ಲೋ ಹೊರಗಡೆ ಹೋಯ್ತಾರೆ ಅಂತ ಹೇಳ್ಬಿಟ್ಟು ಹೋಗಿ ಕರ್ಕೊಬಂದೈತೆ. ತಗೊಂಮಗ್ನೆ, ಇವಳು ತಿನ್ನಲಿ ಇವಾಗ ಸಾಂಬಾರು ಟೇಸ್ಟ್ ನೋಡ್ಬಿಟ್ಟು. ನಾನು ಚಿಕನ್ ತಿನ್ನಲಿ ಮಗ ಅಂದರೆ ನೀನು ತಿನ್ನಿಸು ಅಂದು ನಾನಿಲ್ಲಿ ಕೆಳಗಡೆ ಕೂತ್ಕೊಂಡು ಒಂದೊಂದು ತುತ್ತು ತಿನ್ನೋದು. ಅವಳು ಗೊಂಬೆ ತಗೊಂಡು ಅಲ್ಲಿ ಮೂಟೆ ಮೇಲೆ ಹೋಗಿ ಕೂತ್ಕೊಂಡು ಆಟ ಆಡ್ಕೊಂಡು ಮಾಡೋದು, ಹಾಗೆ ಮಾಡ್ತಾಯಿದ್ಲು. ಅದ್ಲಿಸ್ದೆ. ಆಮೇಲೆ ನನಗೆ ಇದು ಕಂಡ ಥರ ಚಿಚ್ಚಿ ಬೇಡ, ಮೂಳೆ ಚಿಚ್ಚಿ ಬೇಕು ಅಂಥೇಳಿ ಮೂಳೆ ಪೀಸ್ ಇಸ್ಕೊಂಡು ಅಲ್ಲಿ ಹೋಗಿ ಮೂಟೆ ಮೇಲೆ ಹೋಗಿ ತಿಂತಾ ಅವಳೆ. ಕೆಳಗಡೆ ಬಾ ಬಿದ್ದುಬಿಡ್ತೀಯ ಅಂತ ಅಮ್ಮ ನಾನು ಎಷ್ಟೇ ಕರೆದ್ರೂ ಬರ್ತಾ ಇಲ್ಲ. ಆ ಜೋಕಾಲಿ ಬೇಕು ಅಂದ್ಬಿಟ್ಟು ಹಠ ಮಾಡಿ ತೆಗೆಸ್ಕೊಂಡ್ಲು. ಆ ಜೋಕಾಲಿ ಮೇಲೆ ಆಟ ಆಡಲ್ಲ ಇವಾಗ, ಸೀರೆ ಕಟ್ಟು ಸೀರೆ ಕಟ್ಟು ಅಂತ ಬೇರೆ ಹಠ ಮಾಡ್ತಾಯಿದ್ಲು. ಅದಕ್ಕೆ ಬಿಸಿಲು ಅಂದೆ. ಅಷ್ಟರಲ್ಲಿ ಮಿಶೋದವರು ಕಾಲ್ ಮಾಡಿದ್ರು. ನಂದು 21ಕ್ಕೇನೋ ಇದ್ದಿದ್ದು, ಬೇಗನೆ ಬಂತು. ಸೊ ಮನೆ ಹತ್ರನೇ ಬಂದು ಕೊಟ್ಬಿಟ್ಟು ಹೋದರು. ನಮ್ಮ ಬೀದಿಲೇ ಇದ್ಕೊಂಡು ಕಾಲ್ ಮಾಡವ್ರೆ, ನಾನು ಹೋಗಿ ನೋಡಿದ್ರೆ ಆಚೆ ಕಡೆನೇ ಇದ್ದರು. ಇದು ಆಫರಲ್ಲಿ ಕಡಿಮೆಗೆ ಸಿಕ್ತು, ತುಂಬ ಚೆನ್ನಾಗೈತೆ. ಪಾಪುಗಂತೂ ತುಂಬ ಇಷ್ಟ ಆಯಿತು. ಆ ಥರದ್ದು ಕುದುರೆಗಳು ಎಲ್ಲ ಇದೆಯಲ್ವ, ಚಾಟು ಎಲ್ಲ ತುಂಬ ಇಷ್ಟ ಆಯಿತು ಪಾಪುಗೆ. ಹಿಡ್ಕೊಂಡು ಆಟ ಆಡ್ತಾ ಇದ್ಲು. ಮತ್ತು ಸೆಕೆ ಅಂತೇಳಿ ಟೀ ಶರ್ಟ್ ಎಲ್ಲ ಬಿಚ್ಚಾಕಿ ಫ್ಯಾನ್ ಹಾಕ್ಕೊಂಡು ಮಲಗಿದ್ಲು ಗಂಡು ಮಗು ಥರ. ಬೇಡ. ಇವಾಗ 5:30. ಪಾಪು ಮಧ್ಯಾಹ್ನ ಬಂದ್ಲ ಅಲ್ವಾ, ಅವಳು ಚಿಕನ್ ಎಲ್ಲ ತಿನ್ನಿಸಿ ಸ್ವಲ್ಪ ಹೊತ್ತು TV ನೋಡಿ ಮಲ್ಕೊಂಡಿದ್ಲು ಅವಳು. ಚಿನ್ನು ಚೆಲ್ತೀಯ ಪಾಪು ನೋಡಿ, ಅದೇ ಲೋಟಕ್ಕೆ ಬೇಕು ಅಂದ್ಬಿಟ್ಟು ಹಾಲು ಹಾಕಿಸ್ಕೊಂಡವಳೆ. ಅದ್ರಲ್ಲಿ ಅರ್ಧ ಫೋಟೋ ಬಂದೈತೆ, ಯಾಕಂದರೆ ಫುಲ್ ಹಾಲು ಕೊಟ್ಟಿಲ್ಲ ಅಲ್ವಾ, ಸ್ವಲ್ಪ ಕೊಟ್ಟಿದ್ದೀನಿ. ಫುಲ್ ಕೊಟ್ಟರು ಕುಡಿಯಲ್ವಾ, ವೇಸ್ಟ್ ಮಾಡ್ತಾಳೆ. ಮಲಗಿದ್ಲು ಇವಳು. ನಾನು ಹಾಗೆ ಹಾಗೆ ಸ್ವಲ್ಪ ಹೊತ್ತು ಮಲಗಿದ್ದೆ, TV ನೋಡಿದೆ, ಫೋನ್ ನೋಡಿದೆ. ಆರಿಸ್ಕೊ ಪಾಪ, ಎಲ್ಲ ಆರ್ಲಿ ಸುಮ್ಮನಿರು, ತಟ್ಟೆಗೆ ಬಿಡೋಣ. ನೋಡಿ ಆಲೆ ಮತ್ತೆ ಡ್ರೆಸ್ ಚೇಂಜ್ ಮಾಡೋಳೆ. ಅಲ್ಲಿಂದ ಬಂದು ಅದು ಫುಲ್ ತೋಳ್ದಿಕ್ಕೊಂಡು ಹೋಗಿದ್ಲಲ್ವ ಅಂಗನವಾಡಿಗೆ, ಸೆಕೆ ಅಂತ ಹೇಳಿ. ಆ ಮಿಶೋದವ್ರು ಬಂದಾಗಲೂ ಕೂಡ ಬರೀ ಮೈಲಿದ್ಲು, ಒಂದು ಚಡ್ಡಿ ಹಾಕಿದ್ಲು, ಫ್ಯಾನ್ ಹಾಕ್ಕೊಂಡು ಹಾಗೆ ಮಲಗಿದ್ಲು ಗಂಡು ಮಗನ ಥರ. ಆಮೇಲಿಂದ ಬೈದ್ಬಿಟ್ಟು ಟೀ ಶರ್ಟ್ ಹಾಕ್ಬಿಟ್ಟು ಮಲಗಿಸಿದ್ದೆ. ಆ ಮಲಗಿದಾಗ ಇವಳು ಗೊತ್ತಾಗ್ದೇ ಯೂರಿನ್ ಮಾಡ್ಕೊಂಡ್ಬಿಡ್ತಾಳೆ. ಯೂರಿನ್ ಮಾಡಿಕೊಂಡು ಬಟ್ಟೆಗೆಲ್ಲ ಆಗಿತ್ತು. ಮತ್ತೆ ಆ ಟೀ ಶರ್ಟ್ ಚೇಂಜ್ ಮಾಡಿ, ಆ ಚಡ್ಡಿ ಚೇಂಜ್ ಮಾಡಿ ಇವಾಗ ಬೇರೆದಿಕ್ಕಿದ್ದಾಳೆ. ಇದು ಎಷ್ಟನೇ ಡ್ರೆಸ್ಸು ಪಾಪ ಬೆಳಗ್ಗೆಯಿಂದ?
ಮೂರನೇ ಡ್ರೆಸ್ಸು ಗೈಸ್. ನಮ್ಮಮ್ಮ ಬಟ್ಟೆ ಒಗೆಯೋಕೆ ಹಾಕಲ್ಲ, ನನಗೆ ಮಂಡಿ ನೋವು ರೊಟ್ಟೆ ನೋವು ಅಂತದೆ. ಏನು ಮಾಡೋದ್ರಲ್ಲಿ? ನಾನು ಈಗ ಫ್ರೆಶ್ ಅಪ್ ಆಗಬೇಕು. ಬೆಳಗ್ಗೆಯಿಂದ ಚಿಕನ್ ತಿಂದು ಮಲಗಿ ಹೊಳ್ಳಾಡಿ ಈಗ ಖುಷ್ಬು ಆಯಲ್ ಹಾಕ್ಕೊಂಡಿದ್ದೀನಿ ಮುಖಕ್ಕೆ. ಮತ್ತು ತಲೆ ನೋವ್ತಿತ್ತು ಗೈಸ್, ತಲೆ ನೋವಾಗ್ತಿತ್ತು. ಅದಕ್ಕೇ ಅಮ್ಮನ ಹತ್ರ ಆಯಲ್ ಹಾಕಿಸ್ಕೊಂಡು ತಲೆಗೆ ಮಸಾಜ್ ಮಾಡಿಸ್ಕೊಂಡೆ. ಮತ್ತು ಟೀ ಇಟ್ಕೊಂಡು ಕುಡಿದೆ, ತಲೆನೋವು ಪರವಾಗಿಲ್ಲ ಕಡಿಮೆ ಆಗೈತೆ. ಇವಾಗ ತಣ್ಣೀರಲ್ಲೇ ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಬೇಕು. ಇವಳಿಗೆ ಹಾಲು ಕೊಡೋಣ ಅಂದ್ಬಿಟ್ಟು ಕೊಡ್ತಾಯಿದ್ದೆ. ಇವಳು ಹಾಲು ಕುಡಿದ್ಮೇಲೆ ಮನೆ ಕಸ ಎಲ್ಲ ಗುಡಿಸ್ಬಿಟ್ಟು ಫ್ರೆಶ್ ಅಪ್ ಆಗಬೇಕು. ಸೊ ಇವತ್ತು ಸುಮ್ಮನೆ
ಮೋಸಕ್ಕೆ.
ಹಾಲ್ಗೆ ಹೇಳ್ತಾಳೆ ಫ್ರೆಂಡ್ಸ್ ಇವಳು, ನಾನು ಮೂಸ್ ನೋಡಿದೆ ಎಲ್ಲ ತಿರ್ಕೋಚಿನ ನೀನು ನನ್ನ ಕಡೆ ತಿರ್ಕೊಳ್ಳಿ, ನಿಮ್ಮ ಡ್ರೆಸ್ ಹೆಂಗದೆ ನೋಡೋಣ. ಏನು ಹೇಳ್ತಾಳೆ ಗೊತ್ತಾ, ನಾನು ಮೂಸ್ ನೋಡಿದೆ ನೀನು ಹಾಲಿಗೆ ಸಕ್ಕರೆ ಹಾಕಿಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಹೇಳ್ತಿದ್ದೀನಿ, ಮೂಸ್ ನೋಡಿದ್ರೆ ಹೆಂಗಪ್ಪ ಗೊತ್ತಾಯ್ತದೆ ಸಕ್ಕರೆ ಹಾಕೋರೋ ಇಲ್ವೋ ಅಂತ, ಕುಡಿದು ನೋಡಿದ್ರೆ ತಾನೇ ಗೊತ್ತಾಗೋದು. ಹಂಗೆ ಹೇಳ್ತಾಳೆ, ನನಗೆ ಉಲ್ಟಾ ಪಲ್ಟಾ ಹೇಳ್ತಾಳೆ ಅಲ್ವಾ ಪಪ್ಪ? ತಿರುಗು. ನಾನು ಮಾತಾಡಿದ್ದೆ, ಬಟ್ ಅಲ್ಲಿ ಏನಕ್ಕೆ ಅಂತ ಗೊತ್ತಿಲ್ಲ, ವಾಯ್ಸ್ ಬರ್ತಾ ಇಲ್ಲ. ನಾನು ತುಂಬ ಟ್ರೈ ಮಾಡಿದೆ ಅದು ಏನಾಗಿದೆ ಅಂತ ಹೇಳಿ, ಬಟ್ ಗೊತ್ತಾಗ್ತಾ ಇಲ್ಲ, ವಾಯ್ಸ್ ಬರ್ತಾ ಇಲ್ಲ. ಅದಕ್ಕೆ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಸೊ ನಂಗೆ ಡಾರ್ಕ್ ಸರ್ಕಲ್ಸ್ ಇತ್ತಲ್ವ, ಅದೆಲ್ಲ ಹೋಗಿದೆ, ಅದನ್ನೇ ನಾನು ಹೇಳ್ತಾ ಇದ್ದೆ ಆ್ಯಂಡ್ ತೋರಿಸ್ತಾ ಇದ್ದೀನಿ. ಇನ್ನು ಕ್ರೀಮ್ ಹಾಕಿರಲಿಲ್ಲ, ಅದಕ್ಕೆ ಕಣ್ಣ ಹತ್ರ ಮೂಗತ್ರ ಎಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಇದ್ದಿದ್ದೆಲ್ಲ ಹೋಗಿದೆ, ಅದನ್ನೇ ನಾನು ತೋರಿಸ್ತಾ ಇದ್ದೆ. ಅದು ವಾಯ್ಸ್ ಮ್ಯೂಟ್ ಆಗಿದೆ ಅಷ್ಟೇ. ಎಲ್ಲ ಖುಷ್ಬು ಆಯಿಲ್ ಪ್ರಭಾವ. ಆ್ಯಂಡ್ ವಾಟರ್ ಚೆನ್ನಾಗಿ ತೊಗೊಳ್ಳಿ, ನೀರು ಚೆನ್ನಾಗಿ ಕುಡಿಬೇಕು. ಮತ್ತು ಕ್ಯಾರೆಟ್ ಅಥವಾ ಬೀಟ್ರೋಟ್ ತಿನ್ನಿ ಡೈಲಿ. ಎರಡು ತಿಂದ್ರೂ ಒಂದೊಂದು ತಿಂದರೂ ಬೆಟರು. ನಾನು ಮುಂಚೆ ಎಲ್ಲ ತಿಂತಾಯಿದ್ದೆ, ಇವಾಗ ತಿಂತಾ ಇರಲಿಲ್ಲ. ಇವಾಗ ನೀರೊಂದು ಕುಡಿತೀನಿ, ಅದು ಬಿಟ್ಟರೆ ಖುಷ್ಬು ಆಯಿಲ್ ಒಂದು ಹಚ್ತಾ ಇದ್ದೀನಿ. ಕ್ಯಾರೆಟು ಬೀಟ್ರೋಟು ಅದೆಲ್ಲ ಸ್ವಲ್ಪ ತಿನ್ನೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದು 3 ಡೇಸ್ಗೆ ಒಂದೊಂದು ಸಲ ಶುಂಠಿ ಕಷಾಯ ಇರುತ್ತಲ್ಲ, ಚಕ್ಕೆ ಮೆಣಸು ಕರಿಬೇವು ಎಲ್ಲ ಹಾಕ್ಕೊಂಡು ಕಷಾಯ ಮಾಡಿಕೊಂಡು ಅದನ್ನು ಕುಡಿತಾ ಇದ್ದೀನಿ 3-3 ದಿನಕ್ಕೆ ಒಂದೊಂದು ಸಲ. ಡೈಲಿ ತೊಗೊಂಡ್ರೂ ಏನು ಪ್ರಾಬ್ಲಮ್ ಇಲ್ಲ, ಬಟ್ ನನಗೆ ಡಯಟ್ ಅಥವಾ ಹೆಲ್ದಿ ಫುಡ್ ತೊಗೊಳಕ್ಕಾಗ್ತಾ ಇಲ್ಲ. ಅಡಿಕ್ಟ್ ಆಗಿಬಿಟ್ಟಿದ್ದೀನಿ ಅಂತ ಹೇಳ್ಬೋದು. ಟೀ ಕಾಫಿ ಜಂಕ್ ಫುಡ್ಗೆ ಅಡಿಕ್ಟ್ ಆಗಿಬಿಟ್ಟಿದ್ದೀನಿ ಅಂತ ಹೇಳ್ಬೋದು. ಸೊ ನೀವು ಕೂಡ ಖುಷ್ಬು ಆಯಿಲ್ ಟ್ರೈ ಮಾಡಿ. ನಾನಂತೂ ಆಲ್ಮೋಸ್ಟ್ 20 ದಿನವೇ ಆಗಿದೆ ಯೂಸ್ ಮಾಡ್ತಾ ಇದ್ದೀನಿ. ಹಾನೆಸ್ಟ್ ರಿವ್ಯೂ ನಂದು, ಬೇರೆಯವ್ರ ಥರ ಎಲ್ಲ ಒಂದಿನ ಎರಡು ದಿನ ಹಚ್ಚಿ ಸುಳ್ಳು ಹೇಳ್ತಾ ಇಲ್ಲ, 20 ದಿನ ಯೂಸ್ ಮಾಡಿ ನಿಜ ಹೇಳ್ತಾ ಇದ್ದೀನಿ. ಆ್ಯಂಡ್ ಇನ್ನೊಂದು ಟಿಪ್ಸ್ ಹೇಳ್ತೀನಿ ಬನ್ನಿ ನನ್ನ ಜೊತೆ. ಇನ್ನೊಂದು ಏನಂತ ಹೇಳಿದ್ರೆ, ಸೊಸೈಟಿದು ಅಕ್ಕಿ ಬರುತ್ತಲ್ವ, ರೇಷನ್ ಅಕ್ಕಿ, ಅದಕ್ಕೆ ಪೌಡ್ರ್ ಹಾಕಿರ್ತಾರೆ, ಪೌಡ್ರು ಅಥವಾ ಒಂದು ಏನೋ ಹಾಕಿರ್ತಾರೆ ಆಯಿತಾ. ಅದು ತೊಳೆದಾಗ ವೈಟ್ ವೈಟ್ಗೆ ನೀರು ಥರ ಬರುತ್ತೆ. ಆ ನೀರಲ್ಲಿ ನೀವು ಮುಖನ ವಾಶ್ ಮಾಡ್ಕೋಬೋದು ಅಥವಾ ಆ ನೀರಲ್ಲಿ ಮಸಾಜ್ ಥರ ಮಾಡ್ಕೋಬೋದು, ತುಂಬ ಯೂಸ್ ಆಗುತ್ತೆ. ಸೊ ಅದನ್ನು ನಾನು ಏನು ಮಾಡಿದ್ದೀನಿ ಅಂತ ಹೇಳಿದ್ರೆ, ರೇಷನ್ ಅಕ್ಕಿ ತೊಳೆದ ನೀರನ್ನ ವೈಟ್ ವೈಟ್ಗೆ ಏನು ನೀರಿರುತ್ತೆ ಆ ನೀರನ್ನ ಐಸ್ ಕ್ಯೂಬ್ ಹಾಕಿ ಇಟ್ಟಿದ್ದೆ ನಿನ್ನೆ ನೀರನ್ನ, ಅದು ಐಸ್ ಕ್ಯೂಬ್ ಆಗಿದೆ. ಅದನ್ನು ತಗೊಂಡು ಮುಖಕ್ಕೆ ಮಸಾಜ್ ಮಾಡ್ಕೊಳ್ಳೋದು.
ಐಸ್ ಕ್ಯೂಬ್ನ ಮಸಾಜ್ ಮಾಡಿಕೊಂಡ್ರೇ ಒಳ್ಳೆ ರಿಸಲ್ಟ್ ಸಿಗುತ್ತೆ ರೆಗ್ಯುಲರಾಗಿ. ಅದರೊಳಗಡೆ ಅಕ್ಕಿ ತೊಳೆದ ನೀರನ್ನ ಐಸ್ ಕ್ಯೂಬ್ ಮಾಡಿಕೊಂಡು ಫೇಶಿಯಲ್ ಥರ ಮಸಾಜ್ ಮಾಡಿಕೊಂಡ್ರೆ ಇನ್ನೂ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಸೊ ನೀವು ಇವೆಲ್ಲ ಫ್ರೀ ಮನೇಲೇ ಸಿಗುವಂಥ ವಸ್ತುಗಳು. ಆ್ಯಂಡ್ ಏನು
ಸಾರಿ ಗೈಸ್, ಇದು ಅದೇ ಥರ ಪ್ರಾಬ್ಲಮ್ ಆಗಿದೆ. ಅದೇ ಅಮೌಂಟ್ ಏನೂ ಇಲ್ಲ, ಮನೇಲೆ ಫ್ರೀಯಾಗಿ ಸಿಗುವಂಥದ್ದು ಮೆಡಿಕೇಷನ್ನು ಸ್ಕಿನ್ಗೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಮತ್ತು ಆರೆಂಜ್ ಸಿಪ್ಪೆ ಎಲ್ಲ ಒಣಗಿಸಿಟ್ಟಿದ್ದೀನಲ್ವ, ಅದನ್ನು ನೀಟಾಗಿ ಪೌಡ್ರು ಮಾಡಿಕೊಂಡು ಮೊಸರು ಅಥವಾ ಅರಿಶಿನ ಆ್ಯಡ್ ಮಾಡಿಕೊಂಡು ಅದನ್ನು ಫೇಸ್ ಪ್ಯಾಕ್ ಮಾಡ್ಕೋಬೇಕು. ವೀಕ್ಲಿ 2 ಟೈಮ್ಸ್ ಮಾಡಿಕೊಂಡ್ರೆ ಓಕೆ, 2 to 3 ಮಾಡ್ಕೋಬೇಕು ಸಾಕು, ರೆಗ್ಯುಲರಾಗಿ ಏನು ಬೇಡ. ನಾನು ಅಂದ್ಕೊಂಡೆ ಆ ಥರ ಫೇಸ್ ಪ್ಯಾಕ್ ಮಾಡ್ಕೊಳ್ಳೋ ಮೊದಲು ಅದನ್ನು ಚೆನ್ನಾಗಿ ಪೌಡ್ರು ಮಾಡಿ ನೀರಿಗೆ ಹಾಕಿ ಮಿಕ್ಸ್ ಮಾಡಿ ಅದನ್ನು ಐಸ್ ಕ್ಯೂಬ್ ಥರ ಮಾಡಿಕೊಂಡು ಡೈಲಿ ಮಾರ್ನಿಂಗು ಅದು ಐಸ್ ಕ್ಯೂಬ್ನ ಸ್ಕಿನ್ಗೆ ಹಾಕ್ಕೊಂಡ್ರೆ, ಅಪ್ಲೈ ಮಾಡಿದ್ರೆ ಇನ್ನೂ ಚೆನ್ನಾಗಾಗುತ್ತೆ ಸ್ಕಿನ್ನು ಅಂತ ಐಡಿಯಾ ಮಾಡಿದ್ದೀನಿ. ಸೊ ಫಸ್ಟು ಒಂದು ವೀಕು ಆ ಥರ ಐಸ್ ಕ್ಯೂಬು, ಇನ್ನೊಂದು ನೆಕ್ಸ್ಟ್ ವೀಕು ಈ ಥರ ಐಸ್ ಕ್ಯೂಬ್ ಮಾಡಿಕೊಂಡು ಯೂಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದನ್ನೇ ಹೇಳ್ತಾ ಇದ್ದೆ ನಾನು ವೀಡಿಯೋದಲ್ಲಿ.
ಏನಾಗಿದೆ ಪ್ರಾಬ್ಲಮ್ ಅಂತ ಗೊತ್ತಿಲ್ಲ, ಅರ್ಧ ವೀಡಿಯೋಗೆ ವಾಯ್ಸ್ ಬರ್ತಾ ಇದೆ, ಅರ್ಧ ವೀಡಿಯೋಗೆ ವಾಯ್ಸ್ ಬರ್ತಾ ಇಲ್ಲ. ನಾನು ತುಂಬ ಹೊತ್ತು ಟ್ರೈ ಮಾಡಿದೆ, ಬರ್ತಾನೇ ಇಲ್ಲ, ಯಾಕೋ ಬೇಜಾರಾಗೋಯಿತು. ಫಸ್ಟ್ ಟೈಮ್ ನನಗೆ ಈ ಥರ ಆಗಿರೋದು.
ನಾನು ಹೇಳಿರೋ ಟಿಪ್ಸ್ನ ನಾನು ಕೂಡ ಯೂಸ್ ಮಾಡ್ತಾ ಇದ್ದೀನಿ, ಅದಕ್ಕೆ ನಿಮ್ಗಳಿಗೂ ಹೇಳ್ತಾ ಇರೋದು. ಮನೇಲಿರೋ ಲೇಡೀಸ್ಗಳಾದರೆ ಆರಾಮಾಗಿ ಯೂಸ್ ಮಾಡ್ಕೋಬೋದು. ಸೊ ಟ್ರೈ ಮಾಡಿ ಅಂತ ಹೇಳ್ತೀನಿ ನಾನು. ಮನೇಲೇ ಟ್ರೈ ಮಾಡಿ, ಸ್ಕಿನ್ ತುಂಬ ಚೆನ್ನಾಗಾಗುತ್ತೆ. ನಂದು ಇವಾಗ ಮೊದಲಕ್ಕಿಂತ ಬೆಟರ್ ಆಗಿದೆ. ಟ್ರೈ.
ಬರ್ತಡೇ ಚಾಟ್ ಬುಕ್ ಮಾಡಿದ್ದೆ, 196 ಎಷ್ಟೋ ಇತ್ತು. ಸೊ ಆಫರ್ ಎಲ್ಲ ಹೋಗಿ ನನಗೆ 176ಕ್ಕೆ ಬಂತು. ಅದು ಎಷ್ಟು ಸಖತ್ತಾಗಿದೆ ಅಂದರೆ ತುಂಬ ಚೆನ್ನಾಗಿದೆ. ನಿಮಗೆ ವಿಡಿಯೋದಲ್ಲಿ ಕೂಡ ಹಾಕಿದ್ದೀನಿ, ನೋಡ್ಕೊಳ್ಳಿ. ತುಂಬ ಸಖತ್ತಾಗಿದೆ, ನಂಗೆ ತುಂಬ ಇಷ್ಟ ಆಯಿತು. ಬಲೂನ್ ಸ್ವಲ್ಪ ಕಡಿಮೆ ಇದೆ, ಬಟ್ ನಾವು ಎಕ್ಸ್ಟ್ರಾ ಬಲೂನ್ಸ್ನ ತಗೋಬೇಕು. ವರ್ತ್ ಮನಿ ಅಂತ ಹೇಳ್ಬೋದು, ಮನಿಗೆ ವರ್ತಾಗಿದೆ ಅದು ಪ್ರಾಡಕ್ಟು, ಸಖತ್ತಾಗೈತೆ. ನಮ್ಮ ಅಮ್ಮಂಗೆ ಪಾಪುಗಂತೂ ತುಂಬ ಇಷ್ಟ ಆಯಿತು, ಕುಣಿದಾಡೋದ್ಲು. ಸೊ ಅಮ್ಮ ಬೈತಾ ಇತ್ತು, ನಿಂಗೆ ಮಾಡೋಕ್ಕೆ ಕೆಲಸ ಇಲ್ಲ, ಇವೆಲ್ಲ ಏನು ಬುಕ್ ಮಾಡಿದ್ಯಾ ಅಂತ. ಬಟ್ ಅಮ್ಮಂಗೂ ಇಷ್ಟ ಆಯಿತು, ಒಂಥರ ಗೊಂಬೆಗಳ ಥರ ಎಲ್ಲ ಇತ್ತಲ್ವ, ನೋಡ್ತಾ ಇತ್ತು. ಗೈಸ್, ಇವಾಗ ವಾಟರ್ ಪ್ರೇಯರ್ ಮಾಡ್ತೀನಿ ನಾನು.
ಆಲ್ರೆಡಿ 7 ಗಂಟೆ ಆಗಿತ್ತು. 5 ರೂಪಾಯಿಗೆ 1 kg tomato ಅಂತ ಮಾರಕ್ಕೆ ಬಂದಿದ್ದರು. ಅಮ್ಮ ಪಾಪು ರಂಗಸ್ಥಳಕ್ಕೆ ಹೋಗಿ ಟೊಮೊಟೊ ತಂದಿದ್ರು. ನಾನು ಇನ್ನೊಂದು 2 kg ತರಿವೋ, ಫ್ರಿಡ್ಜ್ ಇತ್ತಲ್ವ ಇಟ್ಕೋಬೋದಲ್ವ ಅಂದಿದ್ದಕ್ಕೆ ಸರಿ ನಮ್ಮ ಬೀದಿಗೆ ಬಂದರು ಇನ್ನೊಂದು 10 ನಿಮಿಷ ಬಿಟ್ಟು. ಅದಕ್ಕೆ ನಾವು ಹೋದೋ 10 ರೂಪಾಯಿ ತೊಗೊಂಡು ಪಾಪು ನಾನು. ನಮ್ಮ ಬೀದಿಲಂತೂ ತುಂಬ ಜನ ಮುತ್ತಾಕೊಂಡಿದ್ರು. ನೀವು ಕೇಳಬೇಕಾ, 5 ರೂಪಾಯಿ ಟೊಮೊಟೊ 10 ರೂಪಾಯಿಗೆ 2 kg ಅಂದರೆ ಎಂಥವ್ರಾದರೂ ತಗೋತಾರೆ. ನಮ್ಮಮ್ಮ ಆಲ್ರೆಡಿ 2 kg ತಂದಿತ್ತು, ನಾನು ಹೋಗಿ ಮತ್ತೆ 2 kg ತಗೊಬಂದು ನಾನು ಪಾಪು. ಚೆನ್ನಾಗಿದ್ದು, ಬಟ್ ಕಾಯಿ ಥರ ಇರಲಿಲ್ಲ, ಎಲ್ಲ ಹಣ್ಣಾಗಿದ್ದು. ಫ್ರಿಡ್ಜಿಗೆ ಇಟ್ಕೋಬೋದಲ್ವಾ ಒಂದು 4-5 ದಿನ ಹಣ್ಣಾದ್ರೂ ಅಂದ್ಬಿಟ್ಟು ತಗೊಬಂದೆ, ಇರಲಿ ಕಡಿಮೆ ರೇಟ್ ಅಲ್ವಾ ಅಂತ ಹೇಳಿ. ಪಾಪುನು ಬಂದಿದ್ಲು. ಅಲ್ಲೆಲ್ಲ ನಮ್ಮ ಬೀದಿಲಿ ಫುಲ್ ಹಸು ಕಟ ಹಾಕ್ತಾರೆ. ನನಗೆ ಅದೇ ಭಯ, ಎಲ್ಲಿ ಹಾಯ್ದು ಬಿಡ್ತವೆ ಅಂತ. ಇವಳು ಮನೇಲೇ ಇರಲ್ಲ, ಎಲ್ಲಿ ಹೋದ್ರೂ ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಹಿಂದ್ಗಡೆಲೇ ಬರ್ತಾ ಇರ್ತಾಳೆ.
ಫೈನಲ್ ತಗೊಂಬಂದು ತುಂಬ ಜನ ಇದ್ದರು, ಒಂದು 5 ನಿಮಿಷ ವೆಯ್ಟ್ ಮಾಡಿ ತೊಗೊಬಂದು. ಹಾಗೆ ಅಪ್ಪಾಜಿ ಹೋಗ್ಬಿಟ್ಟು ರೊಟ್ಟಿ ಹಿಟ್ಟು ಮತ್ತು ರಾಗಿ ಹಿಟ್ಟು ಖಾಲಿಯಾಗಿತ್ತು, ಬಿಡಿಸ್ಕೊಬಂದೈತೆ. ಅಮ್ಮ ಬಾಗ್ಲಲ್ಲೇ ಇಟ್ಟಿತ್ತು ಆಗಲಿ ಅಂತ. ಪಾಪು ಚಿಕನ್ ಬೇಡ, ಬರೀ ರಸ ಹಾಕು ಅಂತ ಹೇಳ್ಬಿಟ್ಟು ಸಪ್ಪೆ ಚಿಕನ್ದು ರಸ ಹಾಕಿಸ್ಕೊಂಡು ತಿಂತಾ ಇದ್ದಾಳೆ. ನಾನು ಕೂಡ ಹಾಗೆ ಊಟ ಮಾಡಿಕೊಂಡೆ. ನಾನೇನು ಜಾಸ್ತಿ ಮುದ್ದೆ ತಿನ್ನಲ್ಲ, ತಿನ್ನಬೇಕು ಅನ್ನಿಸ್ದಾಗ ಅಷ್ಟೇ ನಾನು ಮುದ್ದೆ ತಿನ್ನೋದು. ನಾನು ರೈಸ್ ಮಾಡ್ಕೊಂಡು ತಿನ್ಕೊಂಡು ಮುದ್ದೆ ಮಾಡಿಬಿಟ್ಟು ಮುದ್ದೆಗೆ ಅಂತ ಇಟ್ಟು ಶೆಲ್ಫ್ ಮೇಲೆ ಕೂತ್ಕೊಂಡು ಫೋನ್ ನೋಡ್ತಾ ಇದ್ದೆ. ಪಾಪು ಬಂದ್ಲು, ಬಂದ್ಬಿಟ್ಟು ಬಾಣಲಿ ತೊಗೊಂಡು ಆಟಾಡ್ತಾ ಇದ್ಲು. ಅವಳೇನೇ ಹೇಳಿದ್ಲು, ಅಮ್ಮ ವೀಡಿಯೋ ಮಾಡ್ಕೋ, ಯೂಟ್ಯೂಬ್ಗೆ ಹಾಕ್ಬೇಕಲ್ವಾ, ನಿಂಗೆ ದುಡ್ಡು ಬರಬೇಕಲ್ವಾ ಅಂತೆಲ್ಲ ಮಾತಾಡ್ತಾ ಇದ್ಲು. ಹಾಗೆಲ್ಲ ಮಾತಾಡಬಾರ್ದು ಮಗಳೇ ಅಂತ ಅಂತ ಹೇಳ್ತಾ ಇದ್ದೆ. ನಾನು ಬಾಣಲಿ ತೊಗೊಂಡು ಆಟಾಡ್ತೀನಿ, ನೀನು ವೀಡಿಯೋ ಮಾಡ್ಕೊಮ್ಮ ಅಂತ ಅವಳೇ ಹೇಳ್ತಾ ಇದ್ಲು ಗೈಸ್ ನನಗೆ. ನಾನು ಮುದ್ದೆಗೆ ಇಟ್ಬಿಟ್ಟು ಅಲ್ಲೇ ಕೂತ್ಕೊಂಡಿದ್ದೆ. ಅಮ್ಮಂಗೂ ಅಪ್ಪಾಜಿಗೂ ಅಷ್ಟೇ ಮುದ್ದೆಗೆ ಇಟ್ಟಿದ್ದೀನಿ, ನಾನು ರೈಸೇ ತಿನ್ಕೊಂಡೆ. ಇವಳು ಹಂಗೆ ಆಟಾಡ್ತಾ ಇದ್ಲು. ಹೋಗಲ್ ಧಾರಾವಾಹಿ ನೋಡೋಗು, ಮುದ್ದೆ ಇಟ್ಟಿದ್ದೀನಿ, ಗ್ಯಾಸ್ ಹತ್ರ ಬರಬಾರ್ದು ಅಂತ ಹೇಳ್ತಾ ಇದ್ದೆ. ಕೇಳ್ತಾ ಇರಲಿಲ್ಲ, ಏನು ಆಟ ಆಡ್ತಾ ಇದ್ಲು. ತುಮ್ಮಣ್ಣ ತುಮ್ಮಣ್ಣ ಅಂತ ಹೆದರ್ಸ್ಕೊಂಡೆಲ್ಲ. ಅಲ್ಲಿ ಅಡುಗೆ ಮಾಡಬೇಕಾದ್ರೆ ಅಮ್ಮ ಬಿಡಲ್ಲ, ಅಲ್ಲಿ ಗ್ಯಾಸ್ ಹತ್ರ ಎಲ್ಲ ಕರಿತಾ ಇತ್ತು, ಬಾ ಕೃತು ಬಾ ಕೃತು, ಚಿಂಟು ನೋಡ್ಬಾ ಅಂತ. ಇವಳು ಹೋಗ್ತಾನೇ ಇರಲಿಲ್ಲ. ಹಾಗೆ ಒಂದು 10 ನಿಮಿಷ ಆಟ ಆಡ್ತಾ ಇದ್ಲು. ನಂತರ ನಾನು ಕೂಡ ಮುದ್ದೆ ತೆಗ್ದೆ, ತೆಗಿಯೋಣ ಅಂದ್ಬಿಟ್ಟು ರೆಡಿ ಮಾಡಿಕೊಂಡೆ. ನಾನು ಮುದ್ದೆ ತೆಗಿಬೇಕಾದ್ರೆ ಒಂದು 4 ಹರಳು ಉಪ್ಪು ಹಾಕ್ಕೊತೀನಿ, ಗಂಟಾಗಬಾರ್ದು ಅಂತ. ಕೆಲವೊಬ್ಬರು ಆಯಲ್ ಹಾಕ್ಕೊತಾರೆ, ನಾನು ಒಂದು 4 ಹರಳು ಉಪ್ಪು ಹಾಕ್ಕೊತೀನಿ. ಹೋದ್ಲು, ಮತ್ತೆ ಬಂದು ಚೇರ್ ಹಾಕ್ಕೊಂಡು ಚೇರ್ ಮೇಲೆ ಕೂತ್ಕೊಂಡು ಆಟ ಆಡ್ತೀನಿ ಅಂತ. ನಾನು ಸರಿ ಇವಳು ಹೋಗಲ್ಲ, ಆಟ ಆಡ್ಕೊಳ್ಳಿ, ನಾನು ಸೈಡಲ್ಲೇ ಮುದ್ದೆ ತೆಗಿಯೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ನಾನು ಮುದ್ದೆ ಚೆನ್ನಾಗಿ ಮಾಡ್ತೀನಿ ಗೈಸ್, ಗಂಟಾಗಲ್ಲ, ಎಲ್ಲೋ ಕೆಲವೊಂದು ಸಲ ಗಂಟಾಗ್ಬಿಡುತ್ತೆ. ಒಂದು ಅಮ್ಮಂಗೆ ಮುದ್ದೆ ಮಾಡಿಕೊಟ್ಟೆ, ಅಮ್ಮ ಊಟ ಮಾಡ್ತೈತೆ ಅಲ್ಲೇ. ಮೊನ್ನೆಯಿಂದ ನಾವು ಒಂದು ಅರ್ಧ ಗಂಟೆ ಆಚೆ ಕಡೆ ಮಲ್ಕೊತೀವಿ, ಅದೇ ರೀತಿ ಹಾಸ್ತಾ ಇದ್ದೋ. ಹಾಸ್ಕೊಂಡು ಚಾಪೆ ಹಾಕ್ಕೊಂಡು ಬಾಗ್ಲ ಹತ್ರ ಮಲ್ಕೊಂಡಿದ್ದು. ಸೊ ಅಲ್ಲೊಂದು ಅರ್ಧ ಗಂಟೆ ಮಲಗಿದ್ದು, ಆಮೇಲೆ TV ನೋಡಿಬಿಟ್ಟು ಮಲ್ಕೊಂಡು. ಇದೇ ಇವತ್ತಿನ ವ್ಲಾಗ್ ಆಯಿತು. ಈ ವ್ಲಾಗ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಪ್ರೀತಿ ಸಪೋರ್ಟು ಯಾವಾಗಲೂ ನನ್ನ ಮಗಳ ಮೇಲೆ ಹಾಗೆ ನನ್ನ ಯೂಟ್ಯೂಬ್ ಚಾನೆಲ್ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. ಆ್ಯಂಡ್ ನೆಕ್ಸ್ಟು ವ್ಲಾಗಲ್ಲಿ ಸಿಗೋಣ ಗೈಸ್, ಬಾಯ್.